ಈ ಪ್ರೀತಿ ಅಂದದ ತೇರು, ಈ ಹೃದಯ ಅದರ ತವರೂರು, ಇದರ ಸಹವಾಸ ಪ್ರೇಮಿಗಳ ಪಾಲಿಗೆ ಪನ್ನೀರು. ಈ ಪ್ರೀತಿಯ ಸೆಲೆಗಿಲ್ಲ ಯೌವನದ ಯಾವುದೇ ತಕರಾರು. ಪ್ರೀತಿಗಾಗಿ ಕುಲ ಮತದ ಭೇದ ಮರೆತು ಇದನರಸಿ ಬಂದವರು ನೂರಾರು. ಬಂದವರು ಬಂದಂತೆ ಈ ಪ್ರೀತಿ ಆಸ್ವಾದನದ ಬಲೆಗೆ ಸಿಲುಕಿಹರು. ಮುಂದಿನ ಬಾಳ ಅಂಕೆ ಶಂಕೆಯ ತುಸು ಚಿಂತೆಯೂ ಇರದೆ ಪ್ರೀತಿಯ ಮತ್ತ ಮಂಪರಿನಲ್ಲಿ ಬಿದ್ದು ಮಂಕಾಗಿಹರು. ಹಂಬಲಿಸಿ ಚುಂಬಿಸುವ ಪ್ರೀತಿಯ ಗೆಳೆತನಕ್ಕಾಗಿ ತಮ್ಮ ಸರ್ವಸ್ವವನ್ನೇ ಅರ್ಪಿಸಿಕೊಂಡಿಹರು. ಎತ್ತ ಕಂಗಳಿಗೆ ಕಣ್ಣೀರಿರಿಸಿ, ಸ್ನೇಹಿತರ ದೂರ ಮಾಡಿ, ಸಂಬಂಧಿಕರ ಸಾಗು ಹಾಕಿ, ತನ್ನವರ ಸನ್ನಿಹಿತರ ಮರೆತು ಬಹುದೂರ ಸಾಗುತ್ತಿಹರು. ಪ್ರೀತಿಯಲ್ಲಿ ಗೆದ್ದವರು ಉಳಿದಂತೆ, ಸೋತವರು ಅಳಿದಂತೆ ಎಂಬ ಅಚ್ಚಳಿಯದ ಸಾಲುಗಳ ಶತ ಶತಮಾನಗಳಿಂದ ಸಾರುತ್ತಾ ಬಂದಿಹರು. ಈ ಪ್ರೀತಿ ಅಂದದ ತೇರು, ಇಲ್ಲಿ ಬರೀ ನೋವು ನಲಿವುಗಳದ್ದೇ ಕಾರುಬಾರು. ಈ ಪ್ರೀತಿಗಾಗಿ ಗೆದ್ದು ಸೋತವರ ಸಂಖ್ಯೆ ಇಲ್ಲುಂಟು ಸಾವಿರಾರು. ಇದರ ಮೋಹಕ್ಕೆ ಸಿಕ್ಕವರ ಪಾಡು ರಕ್ತ ಕಣ್ಣೀರು.